ನಗರದ ಗಂಗಾ ನಿವಾಸದ ಮಾವಿನಕೆರೆ ಬಳಿಯ ಟ್ಯಾಂಕ್ ಬಂಡ್ ಹತ್ತಿರ ಬೀದಿ ನಾಯಿಗಳ ಹಿಂಡು ಸಾರ್ವಜನಿಕರ ಮೇಲೆ ಏಕಾಏಕಿ ನಡೆಸಿದ ದಾಳಿಯಿಂದಾಗಿ 15ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿರುವ ಘಟನೆ ವರದಿಯಾಗಿದೆ. ಮಕ್ಕಳು, ಮಹಿಳೆಯರು ಸೇರಿದಂತೆ ಸುಮಾರು 15ಕ್ಕೂ ಹೆಚ್ಚು ಜನರ ಮೇಲೆ ದಾಳಿ ನಡೆಸಿವೆ. ಗಾಯಗೊಂಡವರನ್ನು ನಗರದ ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಚಿಕಿತ್ಸೆ ಮುಂದುವರೆದಿದೆ. ಇಬ್ಬರು ಮಕ್ಕಳು ತೀವ್ರವಾಗಿ ಗಾಯಗೊಂಡಿದ್ದಾರೆ ಎನ್ನಲಾಗಿದೆ. ಗಾಯಗೊಂಡವರನ್ನು ಲಿಂಗಪ್ಪ, ಶರಣಪ್ಪ, ರಮೇಶ್, ಮಹಮ್ಮದ್ ಗೌಸ್, ಮಹಮ್ಮದ್ ಅಹಮದ್, ಶಂಶುದ್ದೀನ್, ನವೀದ್, ಖಲೀಮುದ್ದೀನ್, ಫರ್ಜಾನಾ ಬೇಗಂ, ಮಹಮ್ಮದ್ ಆರಿಫ್ ಎಂದು ಹೇಳಲಾಗಿದೆ. ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಿದ್ದು ಜನರು ಬೇಸತ್ತು ಹೋಗಿದ್ದಾರೆ. ಈ ಹಿಂದೆಯೂ ಬೀದಿ ನಾಯಿಗಳು ದಾಳಿ ನಡೆಸಿದಾಗ ಮಹಾನಗರ ಪಾಲಿಕೆಯು ಆ ಸಮಯಕ್ಕೆ ಎಚ್ಚೆತ್ತುಕೊಂಡು ಬೇಕಾಬಿಟ್ಟಿ ಎಂಬಂತೆ ಹತ್ತಾರು ನಾಯಿಗಳನ್ನು ಹಿಡಿದು ಸಮಾಧಾನ ಪಡಿಸುವ ಕೆಲಸ ಮಾಡಿತ್ತು. ಆದರೆ ಶಾಶ್ವತ ಪರಿಹಾರ ಮಾತ್ರ ಕಂಡುಕೊಳ್ಳುವಲ್ಲಿ ವಿಫಲವಾಗಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೀದಿ ನಾಯಿಗಳನ್ನು ಹಿಡಿದು ಲಸಿಕೆ ನೀಡಿ ಬಿಡುತ್ತಿದ್ದಾರೆ. ಬೀದಿ ನಾಯಿಗಳನ್ನು ಹಿಡಿದು ಅವುಗಳನ್ನು ದೂರದ ಪ್ರದೇಶದಲ್ಲಿ ಬಿಡುವ ಕೆಲಸ ಮಾಡಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ನಾವು ಎಲ್ಲರೂ ಗಾರ್ಡನ್ಗೆ ಹೋಗಿದ್ವಿ ಫ್ಯಾಮ್ಲಿ ಜೊತೆಗೆ ನಿನ್ನೆ. ಅಲ್ಲಿ ನಾನು ಇನ್ನು ಹೊರಗೆ ನಿಂತಿದ್ದೆ. ಹೊರಗೆ ನಿಂತು ಹಿಂದ್ಗಡೆ ಬಂದ ಹುಚ್ಚಿ ನಾಯಿ ಕಡ್ದದ ನನಗೆ. ಇನ್ನು ಭಾಳಷ್ಟು ಮಂದಿಗೆ ಅಲ್ಲಿ ಕಡ್ದದ ಹುಚ್ಚಿ ನಾಯಿ. ಇದು ರೆಸ್ಪಾನ್ಸು ಯಾರು ತೊಗೊಂತಾರೆ? ನಗರಸಭೆಯವ್ರು ಏನು ಮಾಡಾಕತ್ತಾರ? ಇನ್ನೂ ಒಂದು ಸ್ವಲ್ಪ ಮುಂದೆ ಹಿಂಗೆ ಆಗಿದ್ದು ಹಿಡ್ದಾರ, ಮತ್ತೆ ಹೋಗಿ ಅದು ಮಲೆ ಬಾಜು ಬಿಟ್ಟು ಬಂದಾರ. ಮತ್ತು ಅದು ಮತ್ತೆ ರಿಟರ್ನ್ ಬಂದಾವ. ಅದು ಹಿಡ್ದು ಕೇಸಿ ಸಾಯಿಸ್ಬಿಡ್ಬೇಕು ಅದಕ್ಕೆ. ಇವಾಗ ನೋಡ್ರಿ, ಮತ್ತೆ ಮುಂಜಾನೆ ಮೂವರು ಕಡ್ದಾವಂತ. ರೆಸ್ಪಾನ್ಸ್ ಯಾರು ತೊಗೊಂತಾರ?
ಟೋಟಲ್ ಎಷ್ಟು ಜನ ಕಡ್ದವು?
ಟೋಟಲ್ ಒಂದು 20, 20, 30 ಜನ ಕಟ್ಟಾರ ಸರ್. ಇನ್ನೂ ಅದು ಹುಚ್ಚು ನಾಯಿ ಹಿಂಗೆ ತಿರ್ಗಾಡಕತ್ತ ಸರ್. ಇನ್ನವರೆಗೆ ಹಿಡ್ದಿಲ್ಲ ಯಾರು. ಇದು ರೆಸ್ಪಾನ್ಸ್ ಯಾರು ತಗೋತಾರೆ? ಇನ್ನು ಹುಡುಗರು ಗಿಡುಗರು ತಿರ್ಗಾಡೋರು ಇರ್ತಾರೆ ಮುಂಜಾನೆ ಗಿಂಜಾನೆ. ಹೆಂಗೆ ಇದು, ಹೆಂಗೆ ಮಾಡಬೇಕು?
ದಾವಣಗೆರೆ ಗಾರ್ಡನ್ 25 ಜನ. ಏನು?